ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ SPS media ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಶುರು ಮಾಡಿಬಿಡೋಣ. ಇವತ್ತಿನ ಒಂದು ವಿಡಿಯೋದಲ್ಲಿ ಡಿಸೆಂಬರ್ 4ನೇ ತಾರೀಕು ಸ್ನೇಹಿತರೆ, ಇಂದು ಹುಣ್ಣಿಮೆಯ ದಿನ. ಹುಣ್ಣಿಮೆಯ ದಿನ ಬಹಳಷ್ಟು ಅದೃಷ್ಟವನ್ನು ಈ 4 ರಾಶಿಯವರು ನೋಡಲಿದ್ದೀರಿ. ಈ 4 ರಾಶಿಯವರು ಸ್ನೇಹಿತರೆ ಏನೆಲ್ಲ ಅದೃಷ್ಟದ ಫಲಗಳನ್ನು ಗಳಿಸಲಿದ್ದೀರಿ, ಯಾವುದರ ಬಗ್ಗೆ ಮುಂದಿನ ದಿನಗಳಲ್ಲಿ ಎಚ್ಚರಿಕೆ ವಹಿಸಬೇಕು ಅನ್ನೋದನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ ಈ ದಿನ ನಿಮ್ಮ ಹೊಸ್ತಿಲಿಗೆ ಸ್ನೇಹಿತರೆ ಈ ಪೂಜೆಯನ್ನು ಮಾಡುವುದರಿಂದ, ಈ ಒಂದು ವಸ್ತುವನ್ನು ಇಟ್ಟು ಪೂಜೆಯನ್ನು ಮಾಡುವುದರಿಂದ ನಿಮ್ಮ 7 ಜನ್ಮದ ಪಾಪವೆಲ್ಲ ಮುಕ್ತಿಯನ್ನು ಹೊಂದಲಿದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಹೊಸ್ತಿಲಿನಲ್ಲಿ ಏನೆಲ್ಲ ಇಟ್ಟು ಪೂಜೆಯನ್ನು ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಈ ಒಂದು ವಸ್ತುವನ್ನು ಇಟ್ಟರೆ ಸಾಕು ಸ್ನೇಹಿತರೆ. ಇನ್ನು ಹುಣ್ಣಿಮೆಯ ಮಹತ್ವವನ್ನು ಕೂಡ ತಿಳಿಸ್ಕೊಡ್ತೀನಿ. ಇಂದು ಸ್ನೇಹಿತರೆ ಹೊಸ್ತಿಲ ಹುಣ್ಣಿಮೆ. ಈ ಹುಣ್ಣಿಮೆಯ ದಿನ ಚಂದ್ರನ ಪ್ರಭಾವದಿಂದ ಈ ರಾಶಿಗೆ ಅದೃಷ್ಟ, ಭಾಗ್ಯ, ಆಯುಸ್ಸು ಮತ್ತು ಆರೋಗ್ಯ ವೃದ್ಧಿ ಅಂತಲೇ ಹೇಳ್ಬೋದು. ಹುಣ್ಣಿಮೆಯ ದಿನದಂದು ಲಕ್ಷ್ಮೀ ದೇವಿಯ ಪೂಜೆ ಮತ್ತು ಚಂದ್ರ ದರ್ಶನ ಮಾಡುವುದರಿಂದ ಆರ್ಥಿಕ ಸ್ಥಿತಿ ಬಲಗೊಳ್ಳುತ್ತದೆ. ಜೊತೆಗೆ ದಾನ ಧರ್ಮ ಕಾರ್ಯಗಳನ್ನು ಮಾಡುವುದರಿಂದ ಈ ಶುಭ ಫಲಗಳು ಪ್ರಮಾಣವು ಇಮ್ಮಡಿಯಾಗುತ್ತದೆ ಅಂತಲೇ ಹೇಳಬಹುದು. ಹಾಗಿದ್ರೆ ಏನೆಲ್ಲ ಮಾಡಬೇಕು? ಜ್ಯೋತಿಷ್ಯದ ಪ್ರಕಾರ ಡಿಸೆಂಬರ್ 4ರಂದು ಮಾರ್ಗಶೀರ್ಷ ಪೂರ್ಣಿಮೆಯು ವಿಶಿಷ್ಟ ಮಹತ್ವವನ್ನು ಹೊಂದಿದೆ. ಇದು ವರ್ಷದ ಕೊನೆಯ ಹುಣ್ಣಿಮೆಗಳಲ್ಲಿ ಒಂದಾಗಿದ್ದು ಲಕ್ಷ್ಮೀ ದೇವಿಯ ಕೃಪೆಯನ್ನು ಪಡೆಯಲು ಅತ್ಯಂತ ಶುಭ ದಿನವಾಗಿದೆ. ಚಂದ್ರನು ಪೂರ್ಣ ಬಲದಲ್ಲಿ ಇರುವುದರಿಂದ ಈ ತಿಥಿಯಂದು ಸೃಷ್ಟಿಯಾಗುವ ಸಕಾರಾತ್ಮಕ ಶಕ್ತಿಯು ಕೆಲ ರಾಶಿಗಳ ಆರ್ಥಿಕ ಮತ್ತು ಕೌಟುಂಬಿಕ ಜೀವನದಲ್ಲಿ ದೊಡ್ಡ ಬದಲಾವಣೆಗಳನ್ನು ತರಲಿದೆ. ಈ ಶುಭ ಕಾಲದಲ್ಲಿ ಯಾವ ರಾಶಿಗಳು ಸಂಪತ್ತಿನ ಸುಖವನ್ನು ಅನುಭವಿಸಲಿವೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ಕಂಪ್ಲೀಟಾಗಿ ತಿಳ್ಕೋಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ನೋಡಿದ್ರೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ ಸ್ನೇಹಿತರೆ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲೂ ತಿಳಿಸ್ತಾ ಇರ್ತೀನಿ. ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು SPS ಮೀಡಿಯಾಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ವಾಚ್ ಮಾಡ್ತಿದ್ದೀರಾ ಅಂಥವರಿಗೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಹೌದು, ಮಾರ್ಗಶೀರ್ಷ ಅಥವಾ ಹೊಸ್ತಿಲ ಹುಣ್ಣಿಮೆ ಸ್ನೇಹಿತರೆ, 2025 ಶುಭ ಮುಹೂರ್ತವನ್ನು ತಿಳಿಸ್ಕೊಡ್ತೀನಿ. ಈ ಹುಣ್ಣಿಮೆಯ ಪೂಜೆ ಮುಹೂರ್ತವನ್ನು ತಿಳಿಸ್ಕೊಡ್ತೀನಿ, ಜೊತೆಗೆ ಮಹತ್ವ ಮಂತ್ರಗಳನ್ನು ಕೂಡ ತಿಳಿಸ್ಕೊಡ್ತೀನಿ. ಹೊಸ್ತಿಲ ಹುಣ್ಣಿಮೆ ಎಂದು ಕರೆಯಲಾಗುವ ಮಾರ್ಗಶೀರ್ಷ ಪೂರ್ಣಿಮೆ ಅಥವಾ ಹುಣ್ಣಿಮೆಯು ಶ್ರೇಷ್ಠವಾದ ಹುಣ್ಣಿಮೆಯಾಗಿದೆ. 2025ರ ಅಥವಾ ಹೊಸ್ತಿಲ ಹುಣ್ಣಿಮೆಯ ಪೂಜೆಗೆ ಶುಭ ಮುಹೂರ್ತ ಯಾವುದು ಅನ್ನೋದನ್ನ ಕೇಳ್ತಾ ಇರ್ತೀರಾ. ಹೊಸ್ತಿಲ ಹುಣ್ಣಿಮೆ ಪೂಜೆಯನ್ನು ಮಾಡುವುದು ಹೇಗೆ, ಈ ಹುಣ್ಣಿಮೆಯ ಮಹತ್ವ ಮತ್ತು ಮಂತ್ರಗಳನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಅಮಾವಾಸ್ಯೆಯಷ್ಟೇ ಪ್ರಾಧಾನ್ಯತೆಯನ್ನು ಹುಣ್ಣಿಮೆಗೆ ಕೂಡ ನೀಡಲಾಗಿದೆ. ಹುಣ್ಣಿಮೆಯನ್ನು ನಾವು ಮಂಗಳಕರ ದಿನವೆಂದು ಪರಿಗಣಿಸುತ್ತೇವೆ. ಪ್ರತಿ ತಿಂಗಳಿಗೊಮ್ಮೆ ಅಮಾವಾಸ್ಯೆ ಬರುವಂತೆ ಹುಣ್ಣಿಮೆಯು ಕೂಡ ಬರುತ್ತದೆ. ಈ ಹುಣ್ಣಿಮೆ ತಿಥಿಯು ನಮಗೆ ಅದೃಷ್ಟವನ್ನು, ಸಮೃದ್ಧಿಯನ್ನು, ಸಂಪತ್ತನ್ನು ಮತ್ತು ನೈತಿಕತೆಯನ್ನು ತರುತ್ತದೆ ಎನ್ನುವ ನಂಬಿಕೆ ಕೂಡ ಅಪಾರ ಇದೆ. ಯಾವ ಮಾಸದಂದು ಹುಣ್ಣಿಮೆ ತಿಥಿ ಬರುತ್ತದೆಯೋ ಆ ಮಾಸದ ಹೆಸರನ್ನು ಹುಣ್ಣಿಮೆಗೆ ಇಡಲಾಗುತ್ತದೆ. ಹಾಗೆ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಹುಣ್ಣಿಮೆಯನ್ನು ಮಾರ್ಗಶೀರ್ಷ ಹುಣ್ಣಿಮೆ ಅಥವಾ ಮಾರ್ಗಶೀರ್ಷ ಹುಣ್ಣಿಮೆ, ಹೊಸ್ತಿಲ ಹುಣ್ಣಿಮೆ ಎಂದು ಕರೆಯಲಾಗುತ್ತದೆ. ಈ ದಿನದಂದು ಚಂದ್ರನು ತನ್ನ ಪೂರ್ಣ ವೈಭವದಿಂದ ಜೀವನಕ್ಕೆ ಶಾಂತಿ, ತೃಪ್ತಿ, ಸಂಪತ್ತು, ಸಕಾರಾತ್ಮಕ ಶಕ್ತಿಯನ್ನು ತರುತ್ತಾನೆ. ಈ ಪವಿತ್ರ ದಿನದಂದು ಭಕ್ತರು ಲಕ್ಷ್ಮೀನಾರಾಯಣ ಜೊತೆಗೆ ಚಂದ್ರ ದೇವರನ್ನು ಪೂಜಿಸಬೇಕು. ಪೂರ್ಣಿಮೆಯಂದು ಸತ್ಯನಾರಾಯಣ ಆರಾಧನೆಯನ್ನು ಸಹ ಹೆಚ್ಚು ಫಲಪ್ರದವೆಂದು ಪರಿಗಣಿಸಲಾಗುತ್ತದೆ. 2025ರ ಈ ಮಾಸದ ಹುಣ್ಣಿಮೆಯ ಕುರಿತು ಸಂಪೂರ್ಣ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಹುಣ್ಣಿಮೆ 2025ರ ಪ್ರಾಮುಖ್ಯತೆ ಯಾವುದು, ಇದು ಹೊಸ್ತಿಲ ಹುಣ್ಣಿಮೆಯ ದಿನ ಅನ್ನೋದನ್ನ ಕೇಳೋದಾದರೆ, ಹುಣ್ಣಿಮೆ ತಿಥಿಯು ಹಿಂದೂಗಳಲ್ಲಿ ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಈ ದಿನದಂದು ಚಂದ್ರನು ತನ್ನದೇ ಆದ ಶಕ್ತಿಶಾಲಿಯಾದಾಗ ಮತ್ತು ಚಂದ್ರನ ದೈವಿಕ ಕಿರಣಗಳು ಭೂಮಿಯ ಮೇಲೆ ಬೀಳುವಾಗ ಈ ದಿನವನ್ನು ಹಿಂದೂ ಧರ್ಮದಲ್ಲಿ ಅತ್ಯಂತ ಶುಭವೆಂದು ಪರಿಗಣಿಸಲಾಗುತ್ತದೆ. ಪ್ರತಿ ತಿಂಗಳು ಬರುವ ಹುಣ್ಣಿಮೆ ತಿಥಿಯು ಅದರದೇ ಆದ ಪ್ರತ್ಯೇಕವಾದ ಹೆಸರನ್ನು ಹೊಂದಿರುತ್ತದೆ ಅಂತಲೇ ಹೇಳಬಹುದು. ಸ್ನೇಹಿತರೆ, ಮಾರ್ಗಶೀರ್ಷ ಹುಣ್ಣಿಮೆಯನ್ನು ಹೊಸ್ತಿಲ ಹುಣ್ಣಿಮೆ ಎಂದು ಕರೆಯಲಾಗುವುದು. ಭಗವದ್ಗೀತೆಯಲ್ಲಿ ಮಾರ್ಗಶೀರ್ಷ ಮಾಸಿಕ ವಿಶೇಷವಾದ ಪ್ರಾಮುಖ್ಯತೆ ಇದೆ. ಹಾಗಿದ್ರೆ ಸ್ನೇಹಿತರೆ, ಹುಣ್ಣಿಮೆಯ ದಿನ ಶುಭ ಮುಹೂರ್ತವನ್ನು ಕೇಳೋದಾದರೆ ಡಿಸೆಂಬರ್ 4ನೇ ತಾರೀಕು ಗುರುವಾರ ಮಾರ್ಗಶೀರ್ಷ ಪೂರ್ಣಿಮೆ ತಿಥಿ ಪ್ರಾರಂಭ 2025ರ ಡಿಸೆಂಬರ್ 4 ಗುರುವಾರ ಬೆಳಿಗ್ಗೆ 8:37ರಿಂದ ಇನ್ನು ಪೂರ್ಣಿಮೆ ತಿಥಿ ಮುಕ್ತಾಯ ಬಂದು 2025 ಡಿಸೆಂಬರ್ 5ನೇ ತಾರೀಕು ಶುಕ್ರವಾರ ಮುಂಜಾನೆ 4:43ರವರೆಗೆ ಇರಲಿದೆ. ಪೂರ್ಣಿಮೆ ಪೂಜೆಯನ್ನು ಬ್ರಹ್ಮ ಮುಹೂರ್ತದಲ್ಲಿ ಮಾಡುವುದು ತುಂಬಾ ಒಳ್ಳೆಯದು ಸ್ನೇಹಿತರೆ. ಇನ್ನು ಅದೇ ರೀತಿ ಮಾರ್ಗಶೀರ್ಷ ಪೂರ್ಣಿಮೆಯ ದಿನದಂದು ಮುಂಜಾನೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಶುದ್ಧರಾಗಬೇಕು. ಈ ದಿನ ನಾರಾಯಣನನ್ನು ಪೂಜಿಸುವುದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಇರುವುದರಿಂದ ಭಗವಂತನನ್ನು ಧ್ಯಾನಿಸಿ ಉಪವಾಸ ವ್ರತ ಆಚರಿಸುವುದು, ಪ್ರತಿಜ್ಞೆಯನ್ನು ತೆಗೆದುಕೊಳ್ಳಿ. ಓಂ ನಮ ನಾರಾಯಣ ಎಂದು ಹೇಳುವ ಮೂಲಕ ಭಗವಂತನನ್ನು ಆಹ್ವಾನಿಸಿ ಮತ್ತು ನಿಗದಿತ ಆಚರಣೆಗಳ ಪ್ರಕಾರ ಪೂಜೆ ವಿಧಾನಗಳನ್ನು ಮಾಡಿ ಸ್ನೇಹಿತರೆ. ಪೂಜೆ ಕೋಣೆಯಲ್ಲಿ ಅಥವಾ ಪೂಜೆ ಮಾಡಲು ಬಯಸುವ ಸ್ಥಳದಲ್ಲಿ ಪೂಜೆ ಪೀಠವನ್ನು ಸಿದ್ಧಗೊಳಿಸಿ ಅದರ ಮೇಲೆ ನಾರಾಯಣನ ಫೋಟೋ ಅಥವಾ ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡಿ. ಪೂಜಾ ಸ್ಥಳದಲ್ಲಿ ವೇದಿಕೆಯನ್ನು ನಿರ್ಮಿಸಿ ಮತ್ತು ಹವನಕ್ಕಾಗಿ ಅಗ್ನಿಸ್ಪರ್ಶ ಮಾಡಿ. ಇನ್ನು ಹವನ ಮಾಡಿದ ನಂತರ ದೇವರನ್ನು ಧ್ಯಾನಿಸಿ ಮತ್ತು ಭಕ್ತಿಯಿಂದ ಉಪವಾಸವನ್ನು ಮಾಡಿ. ಉಪವಾಸದ ಪ್ರತಿಜ್ಞೆ ತೆಗೆದುಕೊಂಡವರು ದಿನವಿಡೀ ಆಹಾರವನ್ನು ಸೇವಿಸಬಾರದು. ಇನ್ನು ಚಂದ್ರ ಉದಯಿಸಿದಾಗ ಆಚರಣೆಗಳ ಪ್ರಕಾರ ಚಂದ್ರ ದೇವರನ್ನು ಪೂಜಿಸಿ.
ರಾತ್ರಿ ನಾರಾಯಣನ ವಿಗ್ರಹದ ಬಳಿ ಮಲಗಿ ಉಪವಾಸ, ಮರುದಿನ ನಿರ್ಗತಿಕರಿಗೆ ಅನ್ನ ನೀಡಿ ಮತ್ತು ದಾನ ನೀಡುವ ಮೂಲಕ ಅವರನ್ನು ಗೌರವದಿಂದ ಕಳುಹಿಸಿ. ಈ ದಿನವನ್ನು ವಿಷ್ಣುವನ್ನು ಪೂಜಿಸಲು ಸಹ ಮೀಸಲಿಡಲಾಗಿದೆ. ಮುಂಜಾನೆಯಿಂದ ಸಂಜೆಯವರೆಗೆ ಉಪವಾಸವನ್ನು ಆಚರಿಸುತ್ತಾರೆ ಮತ್ತು ಚಂದ್ರದೇವರಿಗೆ ಪ್ರಾರ್ಥನೆ ಸಲ್ಲಿಸಿದ ನಂತರ ಅವರು ತಮ್ಮ ಉಪವಾಸವನ್ನು ಬಿಡುತ್ತಾರೆ. ಈ ಶುಭ ದಿನದಂದು ಸತ್ಯನಾರಾಯಣ ಪೂಜೆಯನ್ನು ಮಾಡುವ ಸಂಪ್ರದಾಯವೂ ಕೂಡ ಇದೆ ಅಂತಲೇ ಹೇಳಬಹುದು. ಇನ್ನು ವ್ರತ ಮತ್ತು ದಾನದ ಪ್ರಯೋಜನಗಳು ಏನು ಅಂತ ನಾರದ ಪುರಾಣ ಅಥವಾ ಸ್ಕಂದ ಪುರಾಣದಲ್ಲಿ ಉಲ್ಲೇಖಿಸಿದಂತೆ ಈ ದಿನದಂದು ಮಾಡುವ ಒಳ್ಳೆಯ ಕಾರ್ಯಗಳು 100 ಪಟ್ಟು ಹೆಚ್ಚಿನ ಪುಣ್ಯವನ್ನು ನಮಗೆ ಕರುಣಿಸುತ್ತದೆ. ಭಕ್ತರು ಈ ದಿನ ದಾನವನ್ನು ಮಾಡುವ ಮೂಲಕ ಫಲವನ್ನು ಪಡೆದುಕೊಳ್ಳಬಹುದಾಗಿದೆ. ಮಾರ್ಗಶೀರ್ಷ ಪೂರ್ಣಿಮೆ ದಿನ ಇವುಗಳನ್ನು ದಾನ ಮಾಡಬೇಕು. ಆಹಾರ, ಬಟ್ಟೆ, ಚಿನ್ನ ಮತ್ತು ಎಳ್ಳು. ಬ್ರಾಹ್ಮಣರಿಗೆ ಗೋದಾನ ಮಾಡಬೇಕು. ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಬೇಕು. ಪಿತೃಗಳ ಹೆಸರಿನಲ್ಲಿ ಪಿತೃತರ್ಪಣ ಮತ್ತು ಪಿಂಡದಾನ ಮಾಡುವುದು ಉತ್ತಮ. ಈ ಆಚರಣೆಗಳನ್ನು ಮಾಡುವುದರಿಂದ ಕುಟುಂಬಕ್ಕೆ ಶಾಂತಿ, ನೆಮ್ಮದಿ, ಸಮೃದ್ಧಿ, ಸಂತೋಷ ಸಿಗುತ್ತದೆ ಎನ್ನುವ ನಂಬಿಕೆ ಕೂಡ ಇದೆ. ಸತ್ಯನಾರಾಯಣ ಪೂಜೆ ಮಾಡುವ ಮೂಲಕ ಆಹಾರವನ್ನು ದಾನ ಮಾಡುವುದರಿಂದ ಶಾಂತಿ, ಸಮೃದ್ಧಿ ಪಡೆಯಬಹುದು. ಇದು ನಿಮ್ಮೆಲ್ಲ ಇಷ್ಟಾರ್ಥಗಳನ್ನು ಕೂಡ ಈಡೇರಿಸಲಿದೆ ಸ್ನೇಹಿತರೆ. ಜೊತೆಗೆ ಹೊಸ್ತಿಲ ಹುಣ್ಣಿಮೆ ಆಗಿರುವುದರಿಂದ ಹೊಸ್ತಿಲಿನಲ್ಲಿ ಸ್ನೇಹಿತರೆ ನಿಂಬೆಹಣ್ಣನ್ನು ಇಟ್ಟು ಪೂಜೆಯನ್ನು ಮಾಡುವುದು ಬಹಳ ಮುಖ್ಯವಾಗುತ್ತದೆ. ನಿಂಬೆಹಣ್ಣನ್ನು ಕಟ್ ಮಾಡಿ ಸ್ನೇಹಿತರೆ ಬಲಗೈಯಲ್ಲಿರುವುದು ಆ ಹೋಳನ್ನು ಎಡಗಡೆಗೆ ಇಡಬೇಕಾಗುತ್ತದೆ. ಎಡಗೈಯಲ್ಲಿರುವುದ ಹೋಳನ್ನು ಬಲಗಡೆಗೆ ಇಡಬೇಕಾಗುತ್ತದೆ. ಅರಿಶಿಣ ಮತ್ತು ಕುಂಕುಮವನ್ನು ಇಟ್ಟು ಸ್ನೇಹಿತರೆ ಹೊಸ್ತಿಲನ್ನು ಪೂಜೆ ಮಾಡುವುದರಿಂದ ಸಂಪತ್ತು ವೃದ್ಧಿಯಾಗಲಿದೆ, ಲಕ್ಷ್ಮಿ ಆಗಮನವಾಗಲಿದೆ ಸ್ನೇಹಿತರೆ. ಸೊ ಹಾಗಾಗಿ ತಪ್ಪದೆ ಈ ಪೂಜೆಯನ್ನು ಮಾಡಬೇಕಾಗುತ್ತದೆ ಸಂಜೆಯ ಸಮಯದಲ್ಲಿ. ಇನ್ನು ಈ 4 ರಾಶಿಯವರು ಏನೆಲ್ಲ ಅದೃಷ್ಟದ ಫಲಗಳನ್ನು ನೋಡಲಿದ್ದೀರಿ ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಮೊದಲನೇದಾಗಿ ಮಕರ ರಾಶಿಯವರಿಗೆ ಸ್ನೇಹಿತರೆ, ಮಕರ ರಾಶಿಯವರಿಗೆ ತುಂಬ ಪ್ರಯೋಜನಕಾರಿ ಆಗಬಹುದು. ಈ ಯೋಗದಿಂದ ನಿಮ್ಮ ಸಂಚಾರ ಚಾರ್ಟ್ನ 7ನೇ ಮನೆಯಲ್ಲಿ ರೂಪುಗೊಳ್ಳುತ್ತದೆ. ಆದರೆ ಮಾಲವ್ಯ ರಾಜಯೋಗವು ಕೂಡ ಈ ದಿನ ರೂಪುಗೊಳ್ಳುವುದರಿಂದ ನಿಮ್ಮ ರಾಶಿಚಕ್ರದ 3ನೇ ಮನೆಯಲ್ಲಿ ರೂಪುಗೊಳ್ಳುತ್ತದೆ. ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಆದಾಯ ಕೂಡ ಹೆಚ್ಚಾಗಬಹುದು. ನೀವು ಹೂಡಿಕೆಗಳಿಂದ ಕೂಡ ಪ್ರಯೋಜನವನ್ನು ಪಡೆಯಬಹುದು. ಈ ಸಮಯದಲ್ಲಿ ವಿವಾಹಿತ ದಂಪತಿಗಳು ಸಂತೋಷದ ದಾಂಪತ್ಯ ಜೀವನವನ್ನು ಆನಂದಿಸುತ್ತಾರೆ. ಅವರು ಸಂಗಾತಿಗಳ ಪ್ರಗತಿ ಸಾಧಿಸಬಹುದು. ಅವಿವಾಹಿತ ವ್ಯಕ್ತಿಗಳು ವಿವಾಹ ಪ್ರಸ್ತಾಪಗಳನ್ನು ಪಡೆಯಬಹುದು. ನಿಮ್ಮ ವೃತ್ತಿಪರ ಕ್ಷೇತ್ರದಲ್ಲಿ ಪ್ರಗತಿಗೆ ಅವಕಾಶಗಳನ್ನು ಸಹ ನೀವು ಕಂಡುಕೊಳ್ಳಲಿದ್ದೀರಿ. ಇನ್ನು ಮುಂದಿನ ರಾಶಿಯವರ ಬಗ್ಗೆ ಹೇಳೋದಾದರೆ ಕನ್ಯಾ ರಾಶಿಯವರಿಗೆ. ಕನ್ಯಾ ರಾಶಿಯವರಿಗೆ ಮಾಲವ್ಯ ಮತ್ತು ರಾಜಯೋಗದ ರಚನೆಯು ಕನ್ಯಾ ರಾಶಿಯ ಜನರಿಗೆ ಅನುಕೂಲಕರ ಫಲಗಳನ್ನು ತರಬಹುದು. ಶುಕ್ರನು ನಿಮ್ಮ ಸಂಚಾರದ ಪಟ್ಟಿಯಲ್ಲಿ 7ನೇ ಮನೆಯಲ್ಲಿ ಸಾಗುತ್ತಾರೆ. ಇದು ನಿಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸುತ್ತದೆ. ವ್ಯಾಪಾರ ವ್ಯವಹಾರದ ಒಪ್ಪಂದವನ್ನು ತಲುಪಬಹುದು. ನಿಮ್ಮ ಪಾಲುದಾರಿಕೆ ಕೆಲಸವನ್ನು ಸಹ ಪ್ರಾರಂಭಿಸಬಹುದು. ಗುರುವು ನಿಮ್ಮ ರಾಶಿಚಕ್ರ ಚಿಹ್ನೆಯಿಂದ 11ನೇ ಮನೆಯಲ್ಲಿ ಸಾಗುತ್ತಾರೆ. ಆದ್ದರಿಂದ ಈ ಸಮಯದಲ್ಲಿ ನಿಮ್ಮ ಆದಾಯವು ಗಮನಾರ್ಹವಾಗಿ ಹೆಚ್ಚಾಗಬಹುದು.
ನೀವು ಹೊಸ ವಿಧಾನಗಳ ಮೂಲಕ ಹಣವನ್ನು ಗಳಿಸಬಹುದು. ಇದು ಆರ್ಥಿಕ ಲಾಭಗಳನ್ನು ತರುತ್ತದೆ. ಇದು ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸನ್ನು ಹೆಚ್ಚಿಸುತ್ತದೆ ಮತ್ತು ಸಮಾಜದಲ್ಲಿ ಪ್ರಭಾವಿ ವ್ಯಕ್ತಿಗಳೊಂದಿಗೆ ನಿಮ್ಮ ಸಾಮೀಪ್ಯವನ್ನು ಹೆಚ್ಚಿಸುತ್ತದೆ ಸ್ನೇಹಿತರೆ. ಇನ್ನು ಮುಂದಿನ ರಾಶಿಯವರ ಬಗ್ಗೆ ಹೇಳೋದಾದರೆ ಮೇಷರಾಶಿಯವರಿಗೆ ಮಾಲವ್ಯ ರಾಜಯೋಗದ ರಚನೆಯು ಹುಣ್ಣಿಮೆಯ ದಿನ ನಿಮಗೆ ಪ್ರಯೋಜನಕಾರಿ ಲಾಭಗಳನ್ನು ತರಬಹುದು. ಏಕೆಂದರೆ ನಿಮ್ಮ ರಾಶಿಚಕ್ರದ 4ನೇ ಮನೆಯಲ್ಲಿ ಹಂಸರಾಜಯೋಗವು ರೂಪುಗೊಳ್ಳುತ್ತಿದೆ. ಆದ್ದರಿಂದ ಈ ಸಮಯದಲ್ಲಿ ನೀವು ಭೌತಿಕ ಸೌಕರ್ಯಗಳನ್ನು ಅನುಭವಿಸಬಹುದು. ನೀವು ವಾಹನ ಅಥವಾ ಆಸ್ತಿಯನ್ನು ಸಹ ಖರೀದಿಸಬಹುದು. ಉದ್ಯೋಗದಲ್ಲಿರುವವರು ಕೆಲಸದಲ್ಲಿ ಸಹೋದ್ಯೋಗಿಗಳಿಂದ ಪ್ರಶಂಸೆಯನ್ನು ಪಡೆಯುತ್ತಾರೆ ಮತ್ತು ನಿಮ್ಮ ಹೆಸರು ಪ್ರಸಿದ್ಧವಾಗುತ್ತದೆ ಸ್ನೇಹಿತರೆ. ಇನ್ನು ಮುಂದಿನ ರಾಶಿಯವರ ಬಗ್ಗೆ ಹೇಳೋದಾದರೆ ಕುಂಭರಾಶಿಯವರಿಗೆ. ಕುಂಭರಾಶಿಯವರು ಮಾಲವ್ಯ ರಾಜಯೋಗದ ರಚನೆಯು ನಿಮಗೆ ತುಂಬ ಶುಭ ಫಲಗಳನ್ನು ನೀಡಲಿದೆ. ಧನ ಲಾಭವನ್ನು ನೋಡಲಿದ್ದೀರಿ ಸ್ನೇಹಿತರೆ. ನಿಮ್ಮ ಅಧಿಕಾರ ಹೆಚ್ಚಾಗುತ್ತದೆ.
ಮತ್ತು ನೀವು.
ಜೀವನದಲ್ಲಿ ಆನಂದಕರ ಅನುಭವಗಳನ್ನು ಅನುಭವಿಸುವಿರಿ. ನೀವು ಪೂರ್ವಜರ ಸಂಪತ್ತು ಮತ್ತು ಆಸ್ತಿಯನ್ನು ಸಹ ಆನುವಂಶಿಕವಾಗಿ ಪಡೆಯಬಹುದು ಸ್ನೇಹಿತರೆ ಕುಂಭರಾಶಿಯವರು. ಇನ್ನು ಅದೇ ರೀತಿ ಈ ಸಮಯದಲ್ಲಿ ನೀವು ಷೇರು ಮಾರುಕಟ್ಟೆ, ಊಹಾಪೋಹ ಮತ್ತು ಲಾಟರಿಯಿಂದ ಪ್ರಯೋಜನವನ್ನು ಪಡೆಯಲಿದ್ದೀರಿ. ಸಾಮಾಜಿಕ ಕ್ಷೇತ್ರದಲ್ಲಿ ನಿಮ್ಮ ಗೌರವ ಮತ್ತು ಪ್ರತಿಷ್ಠೆ ಹೆಚ್ಚಾಗುತ್ತದೆ. ಅವಿವಾಹಿತ ವ್ಯಕ್ತಿಗಳು ವಿವಾಹ ಪ್ರಸ್ತಾಪಗಳನ್ನು ಪಡೆಯಬಹುದು. ನಿಮ್ಮ ವೃತ್ತಿಪರ ಕ್ಷೇತ್ರದಲ್ಲಿ ಪ್ರಗತಿಗೆ ಅವಕಾಶಗಳನ್ನು ಸಹ ನೀವು ಕಂಡುಕೊಳ್ಳಲಿದ್ದೀರಿ. ಸಾಕಷ್ಟು ಅದೃಷ್ಟದ ಫಲಗಳನ್ನು ಈ 4 ರಾಶಿಯವರು ನೋಡಲಿದ್ದೀರಿ ಅಂತ ಹೇಳ್ತಾ ನನ್ನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇವತ್ತಿನ ಒಂದು ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ, ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ದಲ್ಲಿ ವಿಡಿಯೋಗೆ ಲೈಕ್ ಮಾಡಿ. ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ SPS ಮೀಡಿಯಾಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ thank you so much ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.